ಎಸ್, ತಾವೆಲ್ಲರೂ ಕೂಡ ನೋಡ್ತಾ ಇರ್ಬೋದು, ಕೇರಳದಿಂದ ಇದೀಗ ಆನೇಕಲ್ಲಿಗೆ ಶೇಖರನ್ ಎಂಬ ಒಂದು 50ರಿಂದ 55 ವರ್ಷದ ಒಳಗಿನಿರುವಂಥ ಒಂದು ಆನೆ ದಸರಾ ಮಹೋತ್ಸವಕ್ಕೆ ಎಂಟ್ರಿ ಕೊಟ್ಟಿದೆ. ಅಲ್ಲಿರುವಂಥ ಚೌಡೇಶ್ವರಿ ಅಮ್ಮನವರನ್ನ ಹೊತ್ತು ಸಾಗುವಂಥ ಆನೆ ಇದೇ ಆನೆ. ಲಾಸ್ಟ್ ಟೈಮ್ ಕಾಳಿದಾಸನ್ ಎಂಬ ಒಂದು ಆನೆಯನ್ನ ಕೇರಳದಿಂದ ಕರೆಸಿದ್ರು. ಈ ಸತಿ ಇನ್ನೊಂದು ಫೇಮಸ್ ಆನೆ ಶೇಖರನ್ ಆನೆ ಎಂಟ್ರಿ ಕೊಟ್ಟಿರುವಂಥದ್ದು ಗಮನಿಸ್ತಾ ಇರ್ಬೋದು. ಬಂದ ತಕ್ಷಣ ಪೂಜೆಯನ್ನು ಸಹ ಮಾಡಿ ದೇವಸ್ಥಾನಕ್ಕೆ ಬರ್ಮಾಡ್ಕೊಳ್ತಾರೆ. ನಾಳೆ ಜಂಬೂ ಸವಾರಿ ಆನೇಕಲ್ನಲ್ಲಿಯೂ ಕೂಡ ತುಂಬಾನೇ ವಿಜೃಂಭಣೆಯಿಂದ ನಡೆಯುತ್ತೆ. ತುಮಕೂರು ಆಗಿರ್ಬೋದು, ಶ್ರೀರಂಗಪಟ್ಟಣದಲ್ಲಿ ಚೆನ್ನಾಗಿ ನಡೀತು. ನಂತರದಲ್ಲಿ ಬೇರೆ ಬೇರೆ ಊರಿನಲ್ಲಿಯೂ ಸಹ ನಡೆಯುತ್ತೆ. ಅದೇ ರೀತಿ ಆನೇಕಲ್ಲು ಕೂಡ ದಸರಾಗೆ ಬರ್ಮಾಡ್ಕೊಂಡಿದ್ದಾರೆ ಶೇಖರನ್ ಆನೆ, ಕೇರಳ ಆನೆ. ನಮ್ಮ ಕರ್ನಾಟಕದಲ್ಲೇ ಒಳ್ಳೊಳ್ಳೆ ಆನೆಗಳಿದಾವೆ, ಬಟ್ ಗೊತ್ತಿಲ್ಲ ಶೇಖರನ್ ಆನೆಯನ್ನ ಯಾಕೆ ಕೇರಳದಿಂದನೇ ಕರ್ಸ್ಕೊಂಡ್ರು ಅಂತ. ಕರ್ನಾಟಕದೇ ಪ್ರಿಫರ್ ಮಾಡ್ಬೋದಾಗಿತ್ತು ಆನೇಕಲ್ಲಲ್ಲಿ ದೇವಸ್ಥಾನ ಆಡಳಿತ ಮಂಡಳಿಯವರು. ಚೆನ್ನಾಗಿರುವಂಥ ಆನೆ ಶೇಖರನ್ ತುಂಬಾನೇ ಫೇಮಸ್, ಕೇರಳದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾನೆ. ಇದೀಗ ಆನೇಕಲ್ಗೆ ಬಂದಿದ್ದಾನೆ ಅಮ್ಮನವರನ್ನ ಹೊತ್ತು ಸಾಗೋಕ್ಕೆ ಜಂಬೂ ಸವಾರಿ ಮೆರವಣಿಗೆ ತುಂಬ ಚೆನ್ನಾಗಿರುತ್ತೆ. ಆನೇಕಲ್ಗೆ ಯಾರಾದರೂ ಹೋಗುವವರಿದ್ರೆ ತಪ್ಪದೆ ನಾಳೆ ಬೆಳಗ್ಗೆ ದಸರಾದಲ್ಲಿ ಅಟೆಂಡ್ ಮಾಡ್ಬೋದು. ಶೇಖರನ್ ಬಂದು ಆರಾಮಾಗಿದ್ದಾನೆ.